ಹಿಂದಿನ ಸಂಚಿಕೆಯಲ್ಲಿ ಸುರೇಶ್ ಕನಸುಗೆ ತನ್ನ ಅಕ್ಕನ ಕಥೆಯನ್ನು ಹೇಳ್ತಿದ್ದಾನೆ. ಕಲ್ಯಾಣಿಯಲ್ಲಿ ಬಿದ್ದ ಸಿಂಧುವನ್ನು ಕಾಪಾಡಿದ ರಾಕೇಶ್ ಅವಳಿಗೆ ತನ್ನ ಜಾಕೆಟ್ ನೀಡಿರ್ತಾನೆ. ಆ ಜಾಕೆಟನ್ನು ಮನೆಯಲ್ಲಿ ಯಾರಿಗೂ ಕಾಣದಂತೆ ಬಚ್ಚಿಟ್ಕೊಂಡಿರ್ತಾಳೆ ಸಿಂಧು. ನೆಗಡಿಯಿಂದ ತುಂಬಾನೇ ಕ್ಷೀಣಿಸ್ತಾ ಇರ್ತಾಳೆ. ಯಾಕೆ ಸಿಂಧು, ಏನಾಯಿತು, ಇಷ್ಟೊಂದು ನೆಗಡಿ ಆಗಿದೆ ಕೇಳ್ತಾರೆ ಚಂದ್ರಮತಿಯವರು. ಅಲ್ಲೇ ಕುಳಿತಿದ್ದ ಸೂರಿ, ನೀರೊಳಗೆ ಮುಳುಗಿದ್ರೆ ಇನ್ನೇನಾಗುತ್ತೆ ಅಂತಾನೆ. ಏನು ಏನು ಹೇಳ್ದೆ ನೀನು? ಏನು ಸಿಂಧು, ನೀರಲ್ಲಿ ಮುಳುಗ್ದ್ಯಾ ಅಂತ ಕೇಳ್ತಾರೆ. ಇಲ್ಲಮ್ಮ, ಏನು ಸೂರಿ ಏನೇನೋ ಹೇಳ್ತಿದ್ಯಲ್ಲ ಅಂತಾಳೆ ಸಿಂಧು ತನ್ನ ತಮ್ಮನನ್ನು ಗುರಾಯಿಸುತ್ತಾ. ಅಮ್ಮ, ನಾನು ಹೇಳಿದ್ದು TV ನೋಡಿಕೊಂಡು, ಅಕ್ಕನಿಗಲ್ಲ. ಹೌದಾ, ಸರಿ, ಕಷಾಯ ಮಾಡ್ಕೊಂಡು ಬರ್ತೀನಿ ಇರು ಸಿಂಧು ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾರೆ. ಮರುದಿನ ಬೆಳಗ್ಗೆ, ಅಮ್ಮ ಸೂರಿ ಮನೇಲಿ ಇರಲಿ, ಪಾಪ ಚಳಿಗೆ ನನ್ನ ಜೊತೆ ಬರೋದು ಬೇಡ ಅಂತಾಳೆ. ನೀನೇ ಹೇಳ್ದೆ ಯಾವುದೋ ಹುಡುಗ ತೊಂದರೆ ಕೊಡ್ತಿದ್ದಾನೆ ಅಂತ, ಈಗ ನೋಡಿದ್ರೆ ಸೂರಿ ಬರೋದು ಬೇಡ ಅಂತ ಹೇಳ್ತಿದ್ಯಾ? ಅದು ಇಲ್ಲಮ್ಮ, ಯಾರೂ ತೊಂದರೆ ಕೊಡ್ತಾ ಇಲ್ಲ, ನಾನೇ ಅವರನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಅಂತಾಳೆ ಸಿಂಧು. ಅದೇನೇ ಆಗಲಿ, ನೀನೊಬ್ಬಳೇ ಹೋಗೋದು ಬೇಡ ಸೂರಿ, ನೀನು ಅಕ್ಕನ ಜೊತೆ ಹೋಗು ಅಂತ ಹೇಳಿ ಸೂರಿನ ಸಿಂಧು ಜೊತೆ ಕಳಿಸ್ತಾರೆ. ಅಕ್ಕ, ಇವತ್ತು ನಾನು ಆಟ ಆಡೋಕೆ ಹೋಗ್ತೀನಿ, ಅಮ್ಮ ಕೇಳಿದ್ರೆ ನಿನ್ನ ಜೊತೆನೇ ಇದ್ದೆ ಅಂತ ಹೇಳಬೇಕು ಅಂತಾನೆ. ಸರಿ ಹೋಗು, ಆಟ ಆಡ್ಕೊ, ಆದರೆ ಹುಷಾರು ಅಂತಾಳೆ. ನೀನು ಹುಷಾರಾಗಿರು ಅಕ್ಕ, ನಿನ್ನೆ ನೋಡಿದ್ರೆ ನೀರಲ್ಲಿ ಬಿದ್ದು ಹೋಗಿದ್ದೆ, ಬೇಕಾದರೆ ನಾನೇ ನೀರು ತಂದುಕೊಟ್ಟು ಆಮೇಲೆ ಹೋಗ್ತೀನಿ ಅಂತಾನೆ. ಬೇಡ, ನೀನು ಹೋಗು, ಆಟ ಆಡ್ಕೊ, ಶಿವನ ಆಶೀರ್ವಾದ ಇರೋ ತನಕ ನನಗೇನೂ ಆಗಲ್ಲ ಅಂತಾಳೆ. ಆಯಿತು ಅಕ್ಕ ಅಂತ ಹೇಳಿ ಆಟ ಆಡೋಕ್ಕೆ ಹೋಗ್ತಾನೆ. ಸಿಂಧು ಪೂಜೆ ಎಲ್ಲ ಮುಗಿಸ್ತಾಳೆ. ಹೊರಬಂದು ಹುಡುಕ್ತಾ ಇರ್ತಾಳೆ. ಅವಳ ಕಣ್ಣುಗಳು ರಾಕೇಶ್ನನ್ನು ಹುಡುಕಾಡ್ತಾ ಇರುತ್ತೆ. ಯಾಕೆ ಅವರು ಇವತ್ತು ಬರಲೇ ಇಲ್ಲ, ಬರ್ತೀನಿ ಅಂತ ಹೇಳಿದ್ರಲ್ಲ ಅಂತ ಅಂದ್ಕೊಳ್ತಾ ಇರ್ತಾಳೆ. ಆಗ ಸೂರಿ ಅಲ್ಲಿಗೆ ಓಡಿ ಬಂದು, ಅಕ್ಕ ನಂದು ಆಟ ಮುಗೀತು, ಬಾ ಮನೆಗೆ ಹೋಗೋಣ ಅಂತಾನೆ. ಹಾಂ, ಇಷ್ಟು ಬೇಗ ಬಂದ್ಬಿಟ್ಟಿಯಲ್ಲ, ಯಾಕಕ್ಕ ಮನೆಗೆ ಹೋಗೋದು ಬೇಡವಾ? ಯಾರನ್ನೋ ಹುಡುಕ್ತಿರೋ ಹಾಗಿದೆ, ನಾನೇನೋ ನನ್ನನ್ನೇ ಹುಡುಕ್ತಿದ್ಯಾ ಅಂದ್ಕೊಂಡು ಬೇಗ ಓಡಿ ಬಂದೆ, ನನಗೋಸ್ಕರ ವೆಯ್ಟ್ ಮಾಡ್ತಿರ್ಲಿಲ್ವಾ ನೀನು ಅಂತ ಕೇಳ್ತಾನೆ.
ಹಾಗೇನಿಲ್ಲ, ಬಾ ಹೋಗೋಣ ಎಂದು ಬೇಸರದಿಂದ ಹೊರಡ್ತಾಳೆ. ಅವರು ಹೋಗ್ತಾ ಇರುವಾಗ ಹಾಯ್ ಸಿಂಧು ಎಂದು ಧ್ವನಿ ಬರುತ್ತೆ. ಆ ವಾಯ್ಸ್ ಕೇಳ್ತಿದ್ದ ಹಾಗೆ ಇವಳು ಖುಷಿಯಿಂದ ಹಿಂದೆ ತಿರುಗ್ತಾಳೆ. ಯಾಕೆ ಇಷ್ಟು ಬೇಗ ಹೋಗ್ತಾ ಇದ್ದೀರಾ ಕೇಳ್ತಾನೆ ರಾಕೇಶ್. ನಾನು ಡೈಲಿ ಇದೇ ಟೈಮ್ಗೆ ಹೋಗೋದು, ನೀವು ಲೇಟಾಗಿ ಬಂದಿದ್ದೀರಾ ಅಷ್ಟೆ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಲೇಟಾಯಿತು ಅಂತಾನೆ. ಸಿಂಧು ತನಗೆ ತಡವಾಗ್ತಿದೆ ಅಂತ ಹೇಳಿ ಮನೆಗೆ ಹೊರಟು ಬಿಡ್ತಾಳೆ. ಪ್ರತಿದಿನ ರಾಕೇಶ್ ಸಿಂಧುವನ್ನು ನೋಡೋಕೆ ದೇವಸ್ಥಾನಕ್ಕೆ ಬರ್ತಾ ಇರ್ತಾನೆ. ಇಬ್ಬರಿಗೂ ಗಾಢವಾದ ಸ್ನೇಹ ಬೆಳೆಯುತ್ತೆ. ಸಿಂಧು, ನಾನು ನಾಳೆ ರಿಟರ್ನ್ ಹೋಗ್ತಾ ಇದ್ದೀನಿ, ನಾನು ಬಂದಿದ್ದ ಕೆಲಸ ಮುಗೀತು ಅಂತಾನೆ ರಾಕೇಶ್. ಇಬ್ಬರ ಮನಸ್ಸಿನಲ್ಲೂ ಪ್ರೀತಿ ಇದ್ದರೂ ಯಾರೂ ಹೇಳ್ಕೊಂಡಿರಲ್ಲ. ಮನೆಯಲ್ಲಿ ಹುಡುಗಿನ ಹುಡುಕ್ತಾ ಇದ್ದಾರೆ, ಆದರೆ ನನಗೆ ಯಾರೂ ಇಷ್ಟ ಆಗ್ತಾ ಇಲ್ಲ. ನನ್ನ ಅಂಕಲ್ ನಿಮ್ಮ ತಂದೆ ಕೊಲೀಗ್. ನಾನು ಈ ಊರಿಗೆ ಬರೋಕ್ಕೆ ಮುಂಚೆನೇ ನಿನಗೋಸ್ಕರ ಒಂದು ಒಳ್ಳೆ ಹುಡುಗಿನ ಹುಡುಕಿದ್ದೀನಿ ಅಂತ ಹೇಳಿ ನನ್ನ ಅಂಕಲ್ ನಿನ್ನ ಫೋಟೋನ ನನಗೆ ಕಳಿಸಿದ್ರು. ಆದರೆ ನಿಮ್ಮ ತಂದೆ ಫಾರಿನಲ್ಲಿ ವರ್ಕ್ ಮಾಡೋನಿಗೆ ನನ್ನ ಮಗಳನ್ನು ಮದುವೆ ಮಾಡಲ್ಲ ಅಂತ ಹೇಳಿಬಿಟ್ರಂತೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕೇಳ್ತಾನೆ. ಅದಕ್ಕೆ ಸಿಂಧು, ನನ್ನ ತಂದೆ ಯಾವುದೇ ನಿರ್ಧಾರ ಮಾಡಿದ್ರೂ ಅದು ಒಳ್ಳೆಯದೇ ಆಗಿರುತ್ತೆ. ನಮ್ಮಪ್ಪ ಯಾವ ಹುಡುಗನ ತೋರಿಸ್ತಾರೋ ನಾನು ಅವರನ್ನೇ ಮದುವೆ ಆಗೋದು ಅಂತ ಹೇಳ್ತಾಳೆ. ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಅವನ ಕಣ್ಣುಗಳನ್ನು ನೋಡೋಕ್ಕೆ ಆಗದೆ ಅಲ್ಲಿಂದ ಹೊರಟು ಹೋಗ್ತಾಳೆ. ಸಿಂಧು, ಸಾಧ್ಯ ಆದರೆ ನಾವು ಮತ್ತೆ ಸಿಗೋಣ, ನನ್ನ ನೆನಪು ನಿಮ್ಮಲ್ಲಿ ಸದಾ ಇರಲಿ ಅಂತ ಕೂಗಿ ಹೇಳ್ತಾನೆ ರಾಕೇಶ್. ಸಿಂಧುಗೆ ತುಂಬ ಸಂಕಟ ಆಗ್ತಾ ಇರುತ್ತೆ. ಮೊದಲಿನಂತೆ ಇರಲು ತುಂಬಾ ಪ್ರಯತ್ನ ಪಡ್ತಾಳೆ, ಆದರೆ ಅವಳಿಗೆ ಆಗ್ತಾ ಇರಲ್ಲ. ನನಗೆ ಯಾಕೆ ಈ ಥರ ಆಗ್ತಾ ಇದೆ? ನಾನೇನಾದರೂ ಅವನನ್ನು ಪ್ರೀತಿಸ್ತಾ ಇದ್ದೀನಾ? ಅಪ್ಪ ಅಮ್ಮ ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ, ಅವರ ನಂಬಿಕೆಗೆ ನಾನು ಮೋಸ ಮಾಡ್ದಾಗೆ ಆಗುತ್ತೆ ಅಲ್ವಾ ಎಂದು ಮನಸ್ಸಿನಲ್ಲೇ ಕಳವಳ ಶುರುವಾಗುತ್ತೆ. ಹೀಗೆ ವರ್ಷಗಳು ಉರುಳುತ್ತೆ. ಸಿಂಧುಗೆ ಮದುವೆ ಮಾಡಬೇಕು ಎಂದು ಮನೆಯಲ್ಲಿ ತೀರ್ಮಾನ ಮಾಡಿರ್ತಾರೆ. ಇಷ್ಟು ವರ್ಷ ಓದು ಮುಗಿಯೋ ತನಕ ಮದುವೆ ಆಗಲ್ಲ ಅಂತಿದ್ದ ಸಿಂಧು ಮುಂದೆ ಯಾವ ಕಾರಣ ಕೊಟ್ಟು ಮದುವೆ ಮುಂದೂಡಲಿ ಅಂತ ಯೋಚಿಸ್ತಾ ಇರ್ತಾಳೆ. ಅಪ್ಪ, ನಾನು ಸಿಟಿಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತಾಳೆ. ಅದನ್ನು ಕೇಳಿದ ಅವಳ ತಾಯಿ, ಬೇಡ ಬೇಡ, ನೀನು ನನ್ನ ಕಣ್ಮುಂದೆನೇ ಇರಬೇಕು ಅಂತಾರೆ. ಸಿಂಧು ಕೋಪ ಮಾಡಿಕೊಂಡು ಎದ್ದು ಹೋಗ್ತಾಳೆ. ತಮ್ಮ ಮಗಳು ಯಾವತ್ತೂ ಈ ರೀತಿ ಕೋಪ ಮಾಡಿಕೊಂಡಿರಲ್ಲ ಎಂದು ಇಬ್ಬರು ಮುಖ ಮುಖವನ್ನು ನೋಡಿಕೊಳ್ತಾರೆ.
ರೀ, ನಮ್ಮ ಸಿಂಧು ಯಾವತ್ತೂ ಈ ಥರ ಕೋಪ ಮಾಡ್ಕೊಂಡವಳೇ ಅಲ್ಲ. ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಹೀಗೆ ಎದ್ದೋದ್ಲು? ಅವಳ ನಡವಳಿಕೆಯಲ್ಲಿ ಬದಲಾವಣೆಯನ್ನು ಗಮನಿಸಿದ್ದೀರಾ ನೀವು? ಯಾವ ಹುಡುಗ ಬಂದರೂ ಬೇಡ ಬೇಡ ಅಂತಿರ್ತಾಳೆ ಅಂತಾರೆ. ಚಂದ್ರಮತಿ, ಹೋಗಲಿ ಬಿಡು, ಜಾಸ್ತಿ ಯೋಚಿಸಬೇಡ, ನಾಳೆ ಅವಳೇ ಸರಿ ಆಗ್ತಾಳೆ. ಮದುವೆ ಆದಮೇಲೆ ಬೇಕಾದರೆ ಕೆಲ್ಸಕ್ಕೆ ಹೋಗಲಿ ಅಂತಾರೆ. ಸಿಂಧು ಬೇಸರದಿಂದ ಮನೆಯಲ್ಲಿ ಯಾರಿಗೂ ಹೇಳದೆ ಮರುದಿನ ದೇವಸ್ಥಾನಕ್ಕೆ ಒಬ್ಬಳೇ ಬಂದು ಅಳುತ್ತಾ ಕುಳಿತಿರ್ತಾಳೆ. ಹಿಂದಿನಿಂದ ಅವಳ ಕಣ್ಣುಗಳನ್ನು ಯಾರೋ ಮುಚ್ಚುತ್ತಾರೆ. ಆ ಕೈಗಳನ್ನು ಮುಟ್ಟಿದ ಇವಳಿಗೆ ಅದು ರಾಕೇಶ್ ಅಂತ ತಿಳಿಯುತ್ತೆ. ರಾಕೇಶ್ ಅಂತಾಳೆ. ಸಿಂಧು, ನೀನಿನ್ನೂ ನನ್ನನ್ನು ಮರ್ತಿಲ್ವಾ ಅಂತಾನೆ. ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳ್ತಾಳೆ. ಯಾಕೆ ಸಿಂಧು, ಏನಾಯಿತು ಏನಾಯಿತು ನಿನಗೆ ಅಂತ ಕೇಳ್ತಾನೆ. ಏಕೆ ನಿಮಗೆ ಗೊತ್ತಿಲ್ವಾ? ಏನೂ ಇಲ್ಲ ಬಿಡಿ ಎಂದು ದೂರ ಸರಿತಾಳೆ. ನಿನ್ನ ಕಣ್ಗಳೇ ನನಗೆಲ್ಲ ಹೇಳ್ತಾ ಇದೆ. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ Sindhu, will you marry me ಅಂತ ಕೇಳ್ತಾನೆ. ಹ್ಞೂ ಎಂದು ತಲೆ ಆಡಿಸುತ್ತಾ ಅಳುತ್ತಾ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಅವನನ್ನು ಮತ್ತೆ ಗಟ್ಟಿಯಾಗಿ ತಬ್ಬಿಕೊಳ್ತಾಳೆ. ನೀವು ನನ್ನಿಂದ ದೂರ ಹೋದ್ಮೇಲೇ ನನಗೆ ನಿಮ್ಮ ಮೇಲಿರೋ ಪ್ರೀತಿ ತಿಳಿತು. ನಿಮ್ಮನ್ನು ನೆನಪು ಮಾಡ್ಕೊಳ್ದೇ ಇರೋ ದಿನಗಳೇ ಇಲ್ಲ. ಪ್ರತಿದಿನ ನೀವು ಕೊಟ್ಟಿದ್ದ ಜಾಕೆಟ್ ಇಟ್ಕೊಂಡು ಅದು ನೀವೇ ಅಂತ ಇಮೇಜ್ ಮಾಡಿಕೊಂಡು ಅದ್ರ ಜೊತೆ ಮಾತಾಡ್ತಾ ಇರ್ತಿದ್ದೆ ನಾನು. ಬೇಗ ನಿಮ್ಮ ಅಂಕಲ್ಗೆ ಹೇಳಿ ನಮ್ಮ ಮನೆಯಲ್ಲಿ ನಮ್ಮ ಮದುವೆ ವಿಷಯ ಮಾತಾಡೋಕೆ ಹೇಳಿ. ನನಗೆ ಹುಡುಗನ್ನ ಹುಡ್ಕೋಕೆ ಶುರು ಮಾಡಿದ್ದಾರೆ ಅಂತಾಳೆ ಸಿಂಧು. ಆಯಿತು, ನಾಳೆನೇ ಮಾತಾಡೋಕೆ ಕಳಿಸ್ತೀನಿ ಅಂತಾನೆ. ಸಿಂಧು ಖುಷಿಯಿಂದ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿ ನೋಡಿದ್ರೆ ಮನೆ ಮುಂದೆ ತುಂಬ ಸ್ಲಿಪ್ಪರ್ಸ್ ಇದೆ. ಏನಿದು ಇಷ್ಟೊಂದು ಸ್ಲಿಪ್ಪರ್ಸ್ ಇದೆಯಲ್ಲ, ಯಾರು ಬಂದಿರಬಹುದು ಎಂದು ಒಳಗೆ ಹೋಗ್ತಾಳೆ. ಸಿಂಧು, ಬಂದ್ಯಾ ಮಗಳೇ, ಬಾ. ಇವರು ಪ್ರೊಫೆಸರ್ ಕೃಷ್ಣಪ್ಪ ಮತ್ತು ಅವರ ಶ್ರೀಮತಿ ನಳಿನಾಕ್ಷಿ, ಹೋಗು ನಮಸ್ಕಾರ ಮಾಡ್ಕೋ ಅಂತ ಹೇಳ್ತಾರೆ ಸಿಂಧುಳ ತಂದೆ. ಇವರೇನಾದರೂ ನನಗೆ ಸಂಬಂಧ ಹುಡ್ಕೊಂಡು ಬಂದಿದ್ದಾರಾ ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ತಿರ್ತಾಳೆ. ಏನು ಯೋಚನೆ ಮಾಡಬೇಡ ರುದ್ರಪ್ಪ, ನಿನ್ನ ಮಗಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ. ಅವಳ ಎಜುಕೇಷನ್ ಮುಗಿದ ತಕ್ಷಣವೇ ಮದುವೆ ಮಾಡೋದು ತಪ್ಪು. ಸ್ವಲ್ಪ ವರ್ಷ ಕೆಲಸ ಮಾಡಲಿ ಬಿಡು. ರೇಡಿಯೋ ಜಾಕಿ ಕೆಲಸ ಖಾಲಿ ಇದೆ. ನಿನ್ನ ಮಗಳು ತುಂಬ ಚೆನ್ನಾಗಿ ಹಾಡು ಹೇಳ್ತಾಳೆ ಅಲ್ವಾ? ನನ್ನ ಪರಿಚಯವಾದವ್ರ ಹತ್ರ ಮಾತಾಡಿ ಕೆಲಸ ಕೊಡಿಸ್ತೀನಿ. ಒಂದೆರಡು ವರ್ಷ ಆದಮೇಲೆ ಮದುವೆ ಮಾಡು ಅಂತಾರೆ ಪ್ರೊಫೆಸರ್ ಕೃಷ್ಣಪ್ಪ ಅವರು. ಅವರ ಮೇಲೆ ಇಟ್ಟುಕೊಂಡಿದ್ದ ಗೌರವದಿಂದ ರುದ್ರಪ್ಪ ಮತ್ತು ಚಂದ್ರಮತಿ ಅವರು ತಮ್ಮ ಮಗಳನ್ನು ಕೆಲಸಕ್ಕೆ ಕಳಿಸೋಕೆ ಒಪ್ಪಿಕೊಳ್ತಾರೆ.
ಅಲ್ಲದೆ ಸಿಂಧು ನಿನ್ನೆ ಅಷ್ಟೇ ನಾನು ಕೆಲಸಕ್ಕೆ ಹೋಗಬೇಕು ಅಂತ ಹೇಳಿ ಬೇಸರದಿಂದ ಎದ್ದು ಹೋಗಿರ್ತಾಳೆ. ಬೆಳಗ್ಗೆ ಅಪ್ಪ ಅಮ್ಮನಿಗೂ ಹೇಳದೆ ದೇವಸ್ಥಾನಕ್ಕೆ ಹಾಗೆ ಹೋಗಿರ್ತಾಳೆ. ಹಾಗಾಗಿ ತಮ್ಮ ಮಗಳ ಖುಷಿನೇ ನಮ್ಮ ಖುಷಿ ಎಂದು ತಮ್ಮ ನಿರ್ಧಾರನ ಬದಲಾಯಿಸಿರ್ತಾರೆ. ಸಿಂಧು, ನಿನಗೆ ಇವಾಗ ಖುಷಿನ ಮಗಳೇ ಎಂದು ಕೇಳ್ತಾರೆ ರುದ್ರಪ್ಪ. ಹಾಂ ಅಪ್ಪ, ಆಯಿತು ಅಂತಾಳೆ ಗೊಂದಲದಿಂದ. ಏನು ಮಾಡಲಿ, ನಾಳೆನೇ ಅವರಿಗೆ ಮನೆಗೆ ಬರೋಕೆ ಬೇರೆ ಹೇಳಿದ್ದೀನಿ. ಇಲ್ಲಿ ನೋಡಿದ್ರೆ ಅಪ್ಪ ಕೆಲ್ಸಕ್ಕೆ ಹೋಗ್ತೀಯಾ ಅಂತ ಹೇಳ್ತಿದ್ದಾರೆ. ಈಗ ಆಗಲ್ಲ ಅಂತ ಹೇಳಿದ್ರೆ ನಂದೇ ತಪ್ಪಾಗುತ್ತೆ ಅಂತ ಮನಸ್ಸಲ್ಲೇ ಯೋಚಿಸ್ತಾಳೆ. ರುದ್ರಪ್ಪ, ನಾವು ಇವತ್ತೇ ಹೊರಡ್ತೀವಿ, ಸಿಂಧು ನಿನ್ನ ಬಟ್ಟೆ ಎಲ್ಲ ತಗೊಳ್ಳಮ್ಮ ಅಂತಾರೆ. ಏನು, ಇವತ್ತೇ ಹೋಗಬೇಕಾ, ನಾಳೆ ಹೋದರೆ ಆಗಲ್ವಾ ಎಂದು ಕೇಳ್ತಾಳೆ. ಇಲ್ಲಮ್ಮ, ನನಗೆ ತುಂಬ ಕೆಲಸ ಇದೆ, ಇವತ್ತೇ ಹೋಗೋಣ. ಸಿಂಧು ಒಲ್ಲದ ಮನಸ್ಸಿನಿಂದ ತನ್ನ ತಂದೆ ತಾಯಿ ಆಶೀರ್ವಾದ ತಗೊಂಡು ತನ್ನ ತಂಗಿ ಸುಮಿತ್ರಾ ತಮ್ಮ ಸೂರಿಗೆ ಬಾಯ್ ಹೇಳುತ್ತಾ ಕಾರಿನಲ್ಲಿ ಕುಳಿತುಕೊಳ್ತಾಳೆ. ಸೂರಿ, ಬಾಯಿಲ್ಲಿ ಎಂದು ತನ್ನ ಬಳಿ ಕರೆದು, ನನ್ನ ರೂಮ್ನಲ್ಲಿ ಡೈರಿ ಒಳಗೆ ಒಂದು ಚೀಟಿ ಇಟ್ಟಿದ್ದೀನಿ, ಅದನ್ನು ಯಾರ ಕಣ್ಣಿಗೂ ಬೀಳದೇ ಇರೋ ಹಾಗೆ ಅವತ್ತು ದೇವಸ್ಥಾನದಲ್ಲಿ ನನ್ನ ಪ್ರಾಣ ಕಾಪಾಡಿದ್ರಲ್ಲ ಅವರಿಗೆ ಕೊಡು, ಪ್ಲೀಸ್, ಈ ವಿಷಯನ ಯಾರಿಗೂ ಹೇಳಬೇಡ ಅಂತ ಕೇಳ್ಕೊಳ್ತಾಳೆ. ಆಯಿತು ಅಕ್ಕ, ಈ ಪತ್ರನ ನಾನು ಹೇಗಾದರೂ ಮಾಡಿ ತಲುಪಿಸೇ ತಲುಪಿಸ್ತೀನಿ. ಅವರು ದೇವಸ್ಥಾನದಲ್ಲಿ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಮನೆ ಹುಡ್ಕೊಂಡು ಅವ್ರ ಮನೆಗೆ ಹೋಗಿ ಇದನ್ನು ತಲುಪಿಸ್ತೀನಿ, ನೀನು ಹುಷಾರಾಗಿರು ಅಂತಾನೆ. ಮನೆಯವರೆಲ್ಲ ಬೇಸರದಿಂದ ಸಿಂಧುನ ಕಳಿಸಿಕೊಡ್ತಾರೆ. ಸಿಂಧು ತಮ್ಮ ಸೂರಿ ಪತ್ರವನ್ನು ರಾಕೇಶ್ಗೆ ತಲುಪಿಸ್ತಾನೆ. ಅಲ್ಲಿ ಅವಳು ಪ್ರೊಫೆಸರ್ ಕೃಷ್ಣಪ್ಪ ಅವರ ಮನೆಯ ಅಡ್ರೆಸ್ಸನ್ನು ಬರೆದಿರ್ತಾಳೆ. ಸಾಧ್ಯವಾದರೆ ಪ್ಲೀಸ್ ಅಲ್ಲಿಗೆ ಬನ್ನಿ ಅಂತ ಬರೆದಿರ್ತಾಳೆ. ಲೆಟರ್ ಓದಿದ ರಾಕೇಶ್, ಇದೇನು ಮಾಡಿದೆ ಸಿಂಧು ನೀನು, ಮನೆಯಲ್ಲಿ ಎಲ್ಲ ವಿಷಯ ಹೇಳ್ಕೊಳ್ಬಹುದಾಗಿತ್ತು, ಆದರೆ ನೀನಾಗೆ ಕೆಲಸ ಅಂತ ಹೊರಟಿದೀಯ, ಇರಲಿ ಬಿಡು, ನಾನು ನಿನ್ನನ್ನು ಅಲ್ಲೇ ಮೀಟ್ ಮಾಡ್ತೀನಿ ಅಂದ್ಕೊಳ್ತಾನೆ ರಾಕೇಶ್. ಅಂಕಲ್, ನಾನು ನಾಳೆನೇ ಹೊರಡ್ತೀನಿ, ನನಗೆ ಮೈಸೂರಿನಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾನೆ. ಹೀಗೆ ಹೇಳಿ ಮರುದಿನವೇ ಮೈಸೂರಿಗೆ ಹೊರಡ್ತಾನೆ. ಇತ್ತ ಸಿಂಧು ಮೈಸೂರಿಗೆ ರೀಚ್ ಆಗೋ ಅಷ್ಟರಲ್ಲಿ ರಾತ್ರಿ ಆಗಿರುತ್ತೆ. ಅಂಕಲ್, ಇದೇನು ನಿಮ್ಮ ಮನೆ ಚೇಂಜ್ ಮಾಡಿದ್ರಾ ಕೇಳ್ತಾಳೆ ಸಿಂಧು. ಹೌದಮ್ಮ, ನಾವಿದ್ದಿದ್ದು ತುಂಬ ಹಳೆ ಮನೆ ಅಲ್ವಾ, ಅದಕ್ಕೆ ಅದನ್ನು ಡೆಮಾಲಿಷ್ ಮಾಡಿ ಮತ್ತೆ ಮನೆ ಕಟ್ಟಿಸ್ತಾ ಇದ್ದೀನಿ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತಾರೆ. ಇದೇನಿದು, ನಾನು ನೋಡಿದ್ರೆ ರಾಕೇಶ್ಗೆ ಆ ಮನೆ ಅಡ್ರೆಸ್ ಕೊಟ್ಟಿದ್ದೀನಿ, ಈಗ ಹೇಗೆ ಕಾಂಟ್ಯಾಕ್ಟ್ ಮಾಡಲಿ ಅಂತ ಅಂದುಕೊಳ್ತಿರ್ತಾಳೆ.
ಮುಂದೇನಾಗತ್ತೆ? ರಾಕೇಶ್ ಮತ್ತೆ ಸಿಂಧು ಬೇರೆ ಆಗ್ಬಿಡ್ತಾರಾ ಅಥವಾ ಮತ್ತೆ ಒಂದಾಗ್ತಾರಾ? ಕತೆ ಮುಂದುವರಿಯತ್ತೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ subscribe ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಆಡಿಯೋ ಕೇಳಿದ್ದ ನಿಮಗೆಲ್ರಿಗೂ ತುಂಬಾ ಧನ್ಯವಾದಗಳು.